ನಿಲ್ಲ ನಿಲ್ಲ ಮುಂದಕ್ಕಲ್ಲಿ ನಿಲ್ ನಿಲ್ ನಿಲ್ಲ ನಿಲ್ಲ ನಿಲ್ಲು ಮುಂದಕ್ಕಲ್ಲಿ ಪಾಪಿರೆಂದು ನೀವು ಪಾಪಿರೆಂದು ಪುಲ್ಲಾಲೋಚನೆಯನ್ನು ಎಲ್ಲರೂ ತಿಳಿದು.
ಇಲ್ಲ, ಇಲ್ಲ ಅಲ್ಲಿ ಏನು?
ಈಗಾಗಲೇ ನಿಂತಿದ್ದೇವೆ ಅಂತ ಸೂಚನೆ ಕೊಡ್ಲಿಕ್ಕೆ ಅಡ್ಡಿಲ್ಲ.
ಹಾ, ಯಾಕೆ
ಯಾಕೆ ನಿಂತದ್ದು? ಯಾಕೆ ಮುಂದೆ ಹೋಗುವುದು ಹೇಗೆ ಅಂತ ಸರಿ ಗೊತ್ತಾಗದೆ ಇದ್ದಾಗ ನಿಲ್ಲುವುದೇ ಅಲ್ವಾ?
ಅದಕ್ಕೆ ನಿಂತದ್ದ?
ದಾರಿ ಗೊತ್ತಾಗದೆ ತಿರುಗಾಟ ಮಾಡಿದ್ರೆ ವ್ರತ ಸಮಯ ವ್ಯರ್ಥ ಆಗ್ತದೆ.
ಅದಕ್ಕೆ ತಿರುಗಾಟಕ್ಕೆ ಹೋಗುವ ಮೊದಲೇ ವಿಚಾರ ಮಾಡಬೇಕು, ನಮಗೆ ಈ ತಿರುಗಾಟ ಆಗ್ತದ, ಹೋದ್ರೆ ಹೇಗೆ ಪೂರೈಸ್ತದ ಅಂತ ಲೆಕ್ಕ ಹಾಕೊಂಡೇ ಬರ್ಬೇಕು.
ಹೌದು. ಹಾ. ಹ್ಮ್ ಹ್ಮ್
ಬಿಟ್ರೆ ಬಂದ್ಮೇಲೆ ಲೆಕ್ಕ ಹಾಕುದಲ್ಲ.
ಹಾ. ಆ ಮಟ್ಟಿಗೆ ನಾವು ತಿರುಗಾಟದಲ್ಲಿ ಬಹಳ ಅನುಭವ ಇದ್ದವರೇ ಆಗಿದ್ದೇವೆ.
ಓಹೋ,
ಹೇಗೆ ಹೋದ್ರೆ ಏನೇನಾಗ್ತದೆ ಎನ್ನುವ ನಿರೀಕ್ಷೆ ನಮಗೆ ಮೊದಲೇ ಇರುವ ಕಾರಣಕ್ಕಾಗಿಯೇ ಸುಮ್ಮನೆ ತಿರುಗಾಟ ಮಾಡ್ತಾ ಈಗ ನಿಂತಿದ್ದೆ.
ಹಾ, ಈಗ ನೀವು ಬೇರೆ ಕಡೆ ಎಲ್ಲ ತಿರುಗಾಟ ಮಾಡಿ ಬಂದಿರಬಹುದು, ಆದ್ರೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ತಿರುಗಾಟ ಮಾಡುವಲ್ಲಿ ವಿಚಾರ ಮಾಡ್ಬೇಕು ನೀವು.
ಹ್ಮ್ ಹ್ಮ್ ಹಾಗಾಗಿ ಯಾರು ಸಿಗಬಹುದು, ಯಾರು ಈ ಕ್ಷೇತ್ರದ ಕುರಿತಾಗಿ ಹೇಳಬಹುದು ಅಂತ ಕಾಯ್ತಾ ಇದ್ದದ್ದು ನಾವು.
ಹಾ ಹಾ, ಹೆಚ್ಚಿನ ಮಾಹಿತಿ ಯಾರಿಗುಂಟು ಅಂತ ವಿಚಾರ ಮಾಡ್ತಾ ಬಂದ್ರ.
ನಿನ್ನನ್ನು ನೋಡಿದ್ರೆ ವಯೋವೃದ್ಧೆ ಅಷ್ಟೇ ಅಲ್ಲ, ಜ್ಞಾನವೃದ್ಧೆಯ ಹಾಗೆ ಕಾಣ್ತದೆ.
ಹಾ ಹಾ, ಆಯ್ತಾ, ಬಹಳ ವರ್ಷ ಎಲ್ಲ ಆಗಿಲ್ಲ, ಹೇಳ್ಬೇಡ ನೀನು.
ಅಲ್ಲ, ಆಗ್ಲಿಲ್ವಾ?
ಆಗ್ಲಿಲ್ಲ ಆಗ್ಲಿಲ್ಲ, ಪ್ರಾಯ ಆಗಿದೆ.
ತೊಂದರೆ ಇಲ್ಲ. ಆದ್ರೆ ಮುಖದಲ್ಲಿ ಲಕ್ಷಣ ಹಾಗುಂಟು.
ಹಾ ಹಾ ಹಾ,
ಈ ಕ್ಷೇತ್ರದಲ್ಲಿ ಬಹಳ ವರ್ಷದಿಂದ ಇಲ್ಲೇ ಇದ್ದು ಇಲ್ಲಿ ಯಾವುದು ಬರ್ತದೆ, ಯಾವುದು ಹೋಗ್ತದೆ, ಯಾವುದು ನಿಲ್ತದೆ ಎಲ್ಲವನ್ನ ಸರಿಯಾಗಿ ಲಕ್ಷಿಸಿ ಬೇಕಾದದ್ದನ್ನ ಇರಿಸಿಕೊಂಡು ಬೇಡದಿದ್ದನ್ನ ಕಳಿಸಿಕೊಟ್ಟು ನೀನು ಮಾತ್ರ ಇಲ್ಲೇ ಇರುವ ಹಾಗೆ ಕಾಣ್ತಾ ಇದ್ದಿ.
ಹ್ಮ್ ಹ್ಮ್ ಹ್ಮ್, ನೋಡ್, ಹಾ, ನೀವು ಹೇಳೋದು ನೋಡ್ರಿ, ಯಜಮಾನಿಕೆ ನನ್ನನ್ನು ಕಾಣ್ತಾ ಉಂಟು.
ಛೆ!
ಏ, ನಾನು ಯಾವ್ದು ಬೇಕು ಯಾವ್ದು ಬೇಡ ಅಂತ ತೀರ್ಮಾನ ತಗೊಳ್ಳೋದು ನಾನ, ತೀರ್ಮಾನ ತಗೊಳ್ಳೋರು ಯಜಮಾನರು. ಅಂದ್ರೆ ಯಜಮಾನ ಇಲ್ಲಿ ಯಜಮಾನರಲ್ಲ, ಯಜಮಾನ್.
ಹೌದಪ್ಪ, ಯಜಮಾನ್ತಿ ಸರಿ, ಹಾಗಲ್ಲ ಅದು.
ಹಾ ಹಾ ಹಾ, ಹ್ಮ್,
ಹಾಗಂತ ಕೆಲವರಿಗೆ ಹುಟ್ಟುವಾಗಲೇ ಒಂದು ಸ್ವಭಾವ ಎನ್ನುವುದಿರ್ತದೆ.
ಏನು?
ನಮ್ಮಲ್ಲಿ ನಾಯಕತ್ವ ಅಂತ ಹೇಳುವುದು.
ಹಾ ಹಾ
ಬಹುಶಃ ನಿನ್ನ ಪ್ರಾಯದಲ್ಲಿ ಇಲ್ಲಿ ನಾಯಕಿಯ ಹೇಗೆ?
ಹಾ ಹಾ, ನಾನು ಪ್ರಾಯ ಆದ್ಮೇಲೆ ನಾಯಕಿ ಅದ್ ಬಿಟ್ರೆ ಮೊದಲು ನಾಯಕಿ ಆಗ್ಲಿಲ್ಲ.
ಹ್ಮ್, ಅದು ಒಳ್ಳೇದು.
ಒಂದು ನೀವು ಹೇಳಿದ್ದು ಹೌದು, ಇಲ್ಲಿಯ ವಿಷಯ ಸರಿಯಾಗಿ ನಿನಗೆ ಗೊತ್ತಿರಬಹುದು, ಅದು ಖಂಡಿತ ಹೌದು.
ಪ್ರಾಯ ಹಾ. ಹ್ಮ್
ಕಪ್ಪು ಕೂದಲು ಸರಿ ಹುಟ್ಟುವಾಗ ನಾನು ಇಲ್ಲಿ ಬಂದು ಸೇರಿದ್ದು, ಅದೇ ಕಪ್ಪು ಕೂದಲಿಗೆ ಇಷ್ಟು ಬಿಳಿಯಾಗಿದೆ, ಈಗಲೂ ಇಲ್ಲೇ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಇನ್ನು ಹೋಗುವುದು ಯಾವಾಗ ಅಂತ ಕೇಳಿದ್ರೆ
ಹಾ, ಆದ್ರೆ ತಲೆ ಕೂದಲು ಪೂರ್ಣ ಉದುರಿ ಹೋದ್ಮೇಲೆ ನಾನು ಹೋಗುದಂತಲ್ಲ.
ಹಾಗಲ್ಲ, ಹಾಗಂತ ನೀನೇ ಹೇಳ್ಬೇಕು ಅದನ್ನ.
ಮತ್ತೆ ಏನಿಲ್ಲ, ಹೋಗುವ ಕ್ರಮ ಇಲ್ಲ.
ಹಾ.
ಯಾಕೆ ಇಲ್ಲಿವರೆಗೆ ತೊಂದರೆ ಆಗ್ಲಿಲ್ಲ, ಇಲ್ಲಿವರೆಗೆ ತೊಂದರೆ ಆಗ್ಲಿಲ್ಲ ಅಂತ ಆದ್ರೆ ಇನ್ನು ಮುಂದೆ ಯಾವ ಕಾರಣಕ್ಕೂ ತೊಂದರೆ ಆಗುದಿಲ್ಲ ಹೇಳುವ ಪೂರ್ಣ ವಿಶ್ವಾಸ ನನಗೆ ಇರುವುದರಿಂದ ಇಲ್ಲಿ ಗಟ್ಟಿ ಇದ್ದದ್ದು ನಾನು.
ಹ್ಮ್ ಹ್ಮ್.
ಅಲ್ಲ, ಸತ್ಯ ಹೇಳ, ನಿನ್ನನ್ನು ನೋಡುವಾಗ ನನಗೂ ವಿಶ್ವಾಸವೇ ಬರ್ತಾ ಉಂಟು.
ಹಾ, ಯಾವುದು?
ಯಾಕೆಂದ್ರೆ ನಮ್ಮ ಕೆಲಸವನ್ನ ನಾವು ಸರಿಯಾಗಿ ಮಾಡಿಕೊಂಡು ಮತ್ತೊಬ್ಬರಿಗೆ ಉಪದ್ರ ಕೊಡದೆ ಆದಷ್ಟು ಉಪಕಾರವನ್ನೇ ಮಾಡಿದ್ರೆ ಯಾವ ಕಾಲಕ್ಕೂ ಕ್ಷೇತ್ರದಲ್ಲಿ ನಿಲ್ತಾರಪ್ಪ.
ಹ್ಮ್ ಹ್ಮ್ ಹಾ, ಹೇಳುವುದಕ್ಕೆ
ನೀನೇ ಸಾಕ್ಷಿ.
ಇರ್ಬೋದು ದೊಡ್ಡ ಮಾತು.
ಹ್ಮ್ ಹ್ಮ್
ನನ್ನ ಕ್ರಮ ಹೀಗೆ, ಇನ್ನೊಬ್ಬರಿಗೆ ಉಪಕಾರ ಮಾಡ್ಲಿಕ್ಕೆ ಆಗದೆ ಇದ್ರೂ ಉಪದ್ರ ಇಲ್ಲಿವರೆಗೆ ಯಾರಿಗೂ ಕೊಡ್ಲಿಲ್ಲ.
ಹ್ಮ್ ಯಾ, ಅದು ಆ ಮುಖದಲ್ಲೇ ಕಾಣ್ತದೆ.
ಆದ್ರಿಂದ ನಮಗೆ ಸಮಸ್ಯೆ ಆಗ್ಲಿಲ್ಲ.
ಹಾ ಹಾ,
ಹಾ, ಇಲ್ಲಿ ಏನಿದ್ರು ಕೂಡ ಇದೆಲ್ಲ ಹೊಸ ಮುಖ ಅಂತ ನನಗೆ ಗೊತ್ತಾಗ್ತಾ ಉಂಟು.
ಹೌದೌದು.
ಈ ಹೊಸ ಮುಖ ಎನ್ನುವುದು ನಮ್ಮ ಈ ಕ್ಷೇತ್ರಕ್ಕೆ ಬರ್ತದೆ ಅಂತ ಆದ್ರೆ ಎಲ್ಲಿಂದ ಬಂದವರು ನೀವು, ಯಾಕೆ ಬಂದವರು, ಹೇಳದೆ ಕೇಳದೆ ಒಳಪ್ರವೇಶ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಹಾ ಹಾ ಹಾ
ಇಲ್ಲಿ ಗಂಡಸರಿಗೆ ಅವಕಾಶ ಇಲ್ಲ, ಗೊತ್ತಿರ್ಬೋದು.
ಹ್ಮ್ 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 ಏನು?
ಇದು ಸ್ತ್ರೀ ರಾಜ್ಯ, ಇದು ಬರೆದಾಕಿದ್ದೇವೆ, ಪ್ರವೇಶವೇ ಇಲ್ಲ ಅಂತ ನಿಮ್ಮಂತವರಿಗೆ.
ಹಾ ಹ್ಮ್
ಹಾಗಿದ್ದು ಒಳಪ್ರವೇಶ ಮಾಡ್ತೀರಿ ಅಂತ ಆದ್ರೆ ನನಗೆ ಕುತೂಹಲ ಹೆಚ್ಚಾಗಿ ಒಂದನ್ನು ತಡೆದದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೇಳುದು, ನೀವು ಎಲ್ಲಿಂದ ಬಂದವರು, ದಾರಿ ತಪ್ಪಿ ಬಂದವರು ಅಲ್ಲ ದಾರಿ ಗೊತ್ತಿದ್ದು ಬೇಕಂತ ಬಂದವರು ಏನಂತ ಹೇಳ್ಬೇಕೀಗ ನೀವು.
ಹ್ಮ್ ಹ್ಮ್ ನಾವು ನಾವಾಗಿ ಬಂದದ್ದಲ್ಲ, ನೀವೇ ಕರೆಸಿಕೊಂಡ ಕಾರಣಕ್ಕಾಗಿ ಬಂದದ್ದು.
ಅಂದ್ರೆ ಯಾವ ಕಾರಣಕ್ಕೂ
ಅಯೋಧ್ಯೆಯ ಅರಸನಾಗಿರುವಂತಹ ಶ್ರೀರಾಮಚಂದ್ರ ಕೇಳಿದ್ದೀರಾ?
ಕೇಳಿದ್ದೇವೆ. ಹೌದು.
ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾನೆ.
ಹಾ.
ಪೂಜಿಸಿಬಿಟ್ಟಂತಹ ಯಜ್ಞಾಶ್ವದ ರಕ್ಷಣೆಗೆ ಅವನ ತಮ್ಮನಾಗಿರುವಂತಹ ಶತ್ರುಘ್ನನನ್ನು ಕಳುಹಿಕೊಟ್ಟಿದ್ದಾನೆ.
ಹ್ಮ್ ಹಾ,
ಆ ಶತ್ರುಘ್ನನೇ ನಾನು.
ಅಯೋಧ್ಯೆಯಿಂದ ಬಂದವರ?
ಹೌದು.
ಅಯೋಧ್ಯೆ ಅಂದಾಗ ಕೇಳಿದ್ದೇವೆ ಅಂತ ಹೇಳಲಿಕ್ಕಿಲ್ಲ.
ಹ್ಮ್
ಅಯೋಧ್ಯೆ ಎನ್ನುವಂತ ಹೆಸರೇ ಯಾರು ಕೇಳಲಿಲ್ಲ ಹೇಳಿ.
ಹ್ಮ್ ಹ್ಮ್
ಕೇಳಿದಾಗಲೇ ಆ ಕಿವಿಗೆ ಅಷ್ಟು ತಂಪಾಗ್ತದೆ.
ಹ್ಮ್
ನೀವು ಅಲ್ಲಿಂದ ಬಂದವರೆಂಬಲ್ಲಿಗೆ ಬಹಳ ಸಂತೋಷ ವಿಷಯ. ಯಾಕೆ ಬಂದವರು?
ಕೇಳುವಾಗ ತಂಪಾಗ್ತದೆ, ಆದ್ರೆ ನಿಮ್ಮಿಂದ ನಾವು ಬಿಸಿಯಾಗುವ ಕಾರ್ಯ ಮಾಡಿಬಿಟ್ರಲ್ಲ.
ಹಾ, ನಾವು ನಿಮ್ಗೆ ಬಿಸಿ ಮಾಡಿದ್ದೇವಾ? ಯಾವ ವಿಷಯದಲ್ಲಿ ಅಂತ ಕೇಳ್ಬೋದಾ?
ಹೌದಪ್ಪ, ನಮ್ಮ ಯಜ್ಞಾಶ್ವವನ್ನ ಬಂಧಿಸಿದ್ದೀರಿ ನೀವು ಎನ್ನುವಂತಹ ವರ್ತಮಾನ ಗೊತ್ತಾಗಿದೆ ನಮಗೆ.
ಹಾ, ಇತ್ತೀಚೆಗೆ ಒಂದು ಕುದುರೆ ಬಂದದ್ದು ಹೌದು.
ಹಾ, ಅದು ನಮ್ಮದ್ದೇ.
ಆ ಕುದುರೆ ನಿಮ್ಮದೇ?
ಹೌದು.
ಹೋ ಹೋ.
ಆ ಯಜ್ಞಾಶ್ವ ಇನ್ನು ಬಂದಂತಹ ಕಾರ್ಯ, ಮಾಡುತ್ತಿರುವಂತಹ ಕಾರ್ಯ, ಬಂದಂತಹ ವ್ಯಕ್ತಿ ಇಂಥವರು ಗೌರವಾನ್ವಿತವರು, ನಾವು ಅವರನ್ನ ಅನುಸರಿಸಬೇಕು ಎನ್ನುವುದಾಗಿ ಭಾವಿಸಿ ಯುದ್ಧವನ್ನ ಮಾಡದೆಯೇ ಕಪ್ಪವನ್ನ ಕೊಡುವುದು ಉಂಟು.
ಹ್ಮ್ ಹಾ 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 ಹ್ಮ್ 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 ಹಾ ಹಾ ಹಾ.
ಹೀಗಿರುವಾಗ ನೀವು ಯಾವ ಸಾಲಿನವರು ಎನ್ನುವುದು ನಮಗೆ ಅರ್ಥ ಆಗಲಿಲ್ಲ.
ಓ, ಹಾಗಾಗಿ ತಿಳ್ಕೊಳ್ಳಿಕ್ಕೆ ಬಂದದ್ದ ಅಂದ್ರೆ ನಾವು ನೀವು ಬಿಟ್ಟಂತ ಯಜ್ಞಾಶ್ವವನ್ನು ನಾವು ಈಗ ಬಿಟ್ಕೊಡ್ಬೇಕು.
ತಿಳಿದುಕೊಳ್ಳಬೇಕು, ಬಿಟ್ಕೊಡ್ಬೇಕು, ಯುದ್ಧಕ್ಕೆ ಬರ್ಬೇಕು.
ಬಿಟ್ಟು ಕೊಡುದಿಲ್ಲ ಅಂತ ಯುದ್ಧಕ್ಕೆ ಬರ್ಬೇಕು.
ಅದನ್ನು ಹೋಗಿ ನಿನ್ನ ಮಹಾರಾಣಿಯವರಿಗೆ ನೀನು ಹೇಳಬೇಕು.
ನನಗೆ ಇಷ್ಟೇ ಕೆಲಸ.
ಹ್ಮ್
ಇಲ್ಲಿ ಕೇಳಿ ಅಲ್ಲ ಹೇಳುವುದೇ ಕೆಲಸ.
ಹ್ಮ್
ಅಲ್ಲಿವರೆಗೆ ನೀವು ಬೇಸರ ಮಾಡಬೇಡಿ. ನಮ್ಮ ಪುರಕ್ಕೆ ನೀವು ಬಂದವರು, ಓಯ್ ಇವ್ರಿಗೆ ಒಂದು ಸಿಹಿ ತಿಂಡಿ ಕೊಟ್ಬಿಡಿ. ಚಿಂತೆಯಿಂದ ಕೂತ್ಕೊಳ್ಳಿ, ನಾ ಹೋಗಿ ಬರ್ತೇನೆ. ಅಮ್ಮ,
ಏನೇ?
ಎರಗಿನಿಂದ ಕಾಣುತ್ತ, ಎರಗಿನಿಂದ ಕಾಣದ ಬರಲೇ ಕಾಣ ಅರುಯಿಂದ.
ಜೋರಾದದ್ದಲ್ಲ, ನಿಜವಾಗಿ ಸಮಾಧಾನದಲ್ಲಿ ಕೇಳುವುದು.
ಅಲ್ಲ. ಏನಮ್ಮ?
ಎರಗಿ ನಿಂತಿದ್ದೀಯ ನೀನು, ಏನು ಬಂದಿಯಾ?
ಹೌದಮ್ಮ. ಹಾ ಹಾ,
ಯಾಕೆ ಎಲ್ಲಿ ಒಬ್ರು ಕಾರ್ಯನಿರತರಾಗಿದ್ದವರು ಅಂತ ನನಗೆ ಅನಿಸ್ತದೆ.
ಹೌದು,
ಯಾಕಂದ್ರೆ ನಮ್ಮಲ್ಲಿ ಯಾರು ಕೆಲಸ ಇಲ್ಲದೆ ಇದ್ದವರು ಇಲ್ಲವೇ ಇಲ್ಲ.
ಎಲ್ರಿಗೂ ಕೆಲಸ ಉಂಟು.
ಹೌದಾ?
ಹಾ, ಕೆಲಸ ಇಲ್ಲದಿದ್ರು ನೀವು ಕೆಲಸ ಕೊಡದೆ ಬಿಡುವುದೇ ಇಲ್ಲ.
ಹೌದಾ?
ಹಾ,
ಹಾಗೆ ಗಳಿಸುವುದಲ್ಲ, ದುಡಿಸುವುದಷ್ಟೇ.
ಹೌದು.
ಹಾಗಾಗಿ ಏನು ಎಲ್ಲಿದ್ದವಳು ನೀನು, ಯಾಕೆ ಬಂದಿಲ್ಲಿ, ಏನು ವಿಶೇಷ ಹೇಳಿ ನೋಡುವ ಮುಂದೆ.
ಹಾ ಅಮ್ಮ
ಮಾತೆ ಮದನಾಕ್ಷಿ ಕೇಳು ಕಾಂತಿಯಿಂದ ಲಕ್ಷ್ಮಣವನ್ನು. ಮಾತೆ ಮದನಾಕ್ಷಿ ಕೇಳು ಖಾತೆಯಿಂದ ಲಕ್ಷ್ಮಣವನ್ನು, ಖಾತೆಯಿಂದ ಅಶ್ವವನ್ನು ಯಾತಕ್ಕೆ ನೀ ಬಂಧಿಸಿ ಘಾತಕ ವಾಪುದು ಪೀರೆ. ಯಾತಕ್ಕೆ ನೀ ಬಂಧಿಸಿ ಘಾತಕವಾಪುದು ಪೀರೆ. ಯಾತಕ್ಕೆ ನೀ ಬಂಧಿಸಿ ಘಾತಕವಾಪುದು ಪೀರೆ. ಮಾತೆ ಮದನಾಕ್ಷಿ
ಅಮ್ಮ, ನಾನು ದ್ವಾರಪಾಲಕಿ ಅಮ್ಮ.
ಓ
ನಿಮ್ಮ ಆಜ್ಞೆಯ ಮೇರೆಗೆ ರಕ್ಷಣೆಯಲ್ಲಿ ನಾನಿದ್ದವಳು. ಆದ್ರೆ ಏನ್ ಮಾಡುವ, ಈ ರೀತಿ ಯಾವತ್ತೂ ಬಂದದ್ದಲ್ಲ, ಬರಲೂ ಇಲ್ಲ. ಈ ರೀತಿ ಬರ್ತೇನೆ ಅಂತ ಆದ್ರೆ ಒಂದು ಘಟನೆ ಆಗಿ ಹೋಯ್ತಮ್ಮ.
ದ್ವಾರದಲ್ಲಿಯ?
ಅಮ್ಮ, ಬೇಸರ ಮಾಡಬೇಡಿ, ನಿಮ್ಮಲ್ಲೊಂದು ಮಾತು ಕೇಳ್ತೇನೆ.
ಓ,
ಮೊನ್ನೆ ಮೊನ್ನೆ ಕುದುರೆ ಬಂತಲ್ಲ ಅಮ್ಮ, ಆ ಕುದುರೆಯನ್ನ ನಿಮ್ಮ ಆಜ್ಞೆಯ ಮೇರೆಗೆ ನಮ್ಮವರು ಕಟ್ಟಿದ್ರಲ್ಲಮ್ಮ.
ಹೌದು, ಎಳೆದು ಬಂದಿದ್ದೇವೆ ಹಾಗೆ.
ಹೌದಲ್ಲ? ಯಾಕೆ ಕಟ್ಟಿದ್ರಮ್ಮ?
ನಮ್ಮನ್ನು ಪ್ರಶ್ನಿಸುವುದಕ್ಕೆ ಅಧಿಕಾರ ಕೊಟ್ಟದ್ದು ಯಾರು ನಿನಗೆ? ಕೆಲವು ವಿಷಯಗಳಲ್ಲಿ ಸುಮ್ಮನೆ ಇರ್ತದೆ, ನಮ್ಮನ್ನೇ ಪ್ರಶ್ನಿಸ್ತಾರೆ ಎನ್ನುವುದಕ್ಕೆ ಸಾಕ್ಷಿ ನೋಡು ಇದು.
ಹಾ,
ಹೇಗೂ ಅವರು ಮಾತಾಡುವುದಿಲ್ಲ ನೋಡು, ನಾವು ಕೇಳುದು.
ಹಾಗೆ ಅಲ್ಲಮ್ಮ, ನೀವು ಕಟ್ಟಿದರ ಪರಿಣಾಮ ಮುಂದೇನಾಗ್ತದೋ ಹೇಳುವ ಭಯ ಆಗ್ತಾ ಉಂಟು ನಮಗೀಗ.
ಏನಾಯ್ತು? ಯಾಕೆ ಭಯವನ್ನು ಹುಟ್ಟಿಸುವಂತಹ ವಾತಾವರಣ ಏನಾಯ್ತದು?
ಇದ್ದಕ್ಕಿದ್ದ ನಮ್ಮ ನಾಡಿಗೆ ಸೇನೆ ಬಂತಮ್ಮ.
ಸೇನೆ
ಆ ಸೇನೆಯನ್ನು ಹೋಗಿ ನಾವು ತಡೆದದ್ದಮ್ಮ.
ಸರಿ.
ಯಾರು ಏನು ಕೇಳುವಾಗ ಅವರೇ ಹೇಳಿದ ಮಾತು, ನಾವು ಬಂದು ಅಯೋಧ್ಯೆಯಿಂದ ನಮ್ಮ ದುರ್ಗ ಎನ್ನುವುದು ಇಲ್ಲಿ ಬಂದಿದೆ, ನೀವು ಅದನ್ನು ಕಟ್ಟಿದ್ದೀರಿ, ಕಟ್ಟಿ ಕೆಟ್ಟಿದ್ದೀರಿ, ಆ ದುರ್ಗವನ್ನು ಬಿಟ್ಟು ಕೊಡಬೇಕು, ಬಿಟ್ಟು ಕೊಡದಿದ್ದಲ್ಲಿ ಕಪ್ಪ ಕಾಣಿಕೆ ಕೊಡಬೇಕು, ಇಲ್ಲ ಯುದ್ಧಕ್ಕೆ ಬರಬೇಕು ಅಂತ ಹೇಳಿದ್ರು.
ಏನು? ಕೇಳುವುದಕ್ಕೆ ನೀನ್ಯಾರು ಅಂತ ಕೇಳಬೇಕಾಗಿತ್ತು.
ಕೇಳಿದೆ ಅಮ್ಮ, ಬೇರೆ ಯಾರು ಅಲ್ಲ, ಆ ರಾಮನಿಗೆ ತಮ್ಮ ಶತ್ರುಘ್ನನೆಂಬವನೇ ಬಂದಿದ್ದಾನಮ್ಮ,
ಈಗ ಒಮ್ಮೆ ಬಿಟ್ಟು ಕೊಡದೆ ಹೋದ್ರೆ
ಯುದ್ಧಕ್ಕೆ ಬರ್ಬೇಕಂತೆ.
ಆ ರೀತಿಯಾಗಿ ನಿನ್ನನ್ನ
ಜೋರ್ ಮಾಡಿ ಕಳಿಸಿದ್ರಮ್ಮ.
ಭೂತೆಯಿಂದಲೇ ಕೇಳುತ್ತ, ಭೂತೆಯಿಂದಲೇ ಕೇಳುತ್ತ ಮದನಾಕ್ಷಿ ಕೋತಿಯನ್ನು ನೇತುವುದು, ಮದನಾಕ್ಷಿ ಕೋತಿಯನ್ನು ನೇತುವುದು.
ಶೌರ್ಯ.
ಅಪಹಾಸಕ್ಕೆ ಧೈರ್ಯವೇ.
ಹೌದಮ್ಮ.
ಅದಲ್ಲದೆ ಹೋದ್ರೆ ಕುದುರೆಯನ್ನು ಕಟ್ಟಿದ್ದೇವೆ ನಾವು.
ಹಾ. ಹಾ.
ಅದರ ಹಣೆಯಲ್ಲಿರುವಂತಹ ಒಕ್ಕಣಿಕೆ ಪ್ರಕಾರವಾಗಿಯೇ ಕಟ್ಟಿದ್ದೇವೆ.
ಹ್ಮ್.
ಪರಾಕ್ರಮ ಉಂಟು ಎನ್ನುವ ಕಾರಣಕ್ಕಾಗಿ ವಿಶ್ವಾಸದಲ್ಲಿ ನಾವು ಅದನ್ನು ಬಂಧಿಸಿಟ್ಟದ್ದು.
ಹಾ.
ಹಾಗಿದ್ರೆ ಬಂದವರು ನಿಮ್ಮನ್ನ ಬೆದರಿಸಿ ಕಳಿಸ್ತಾ ಇದ್ದಾರೆ.
ಹಾ. ಹೌದಮ್ಮ.
ಕುದುರೆಯನ್ನು ಬಿಟ್ಟುಕೊಡುವುದ ಇಟ್ಟುಕೊಡುವುದ ಇಟ್ಟುಕೊಡುವುದ ವಿಚಾರಿಸುವುದಕ್ಕೆ ನಾವಿದ್ದೇವೆ.
ಬಿಡ್ಬೇಕಂತೆ. ಹಾ.
ಹಾಗಿರುವಾಗ ಪಾಪ ನೀನು ನಿನ್ನ ಕರ್ತವ್ಯ ನಿರತಳಾಗಿದ್ದೀಯ.
ಹಾ. ನನಗೆ ಕಷ್ಟ ಆಯ್ತು.
ಎಷ್ಟು ಕಷ್ಟ ಆಯ್ತೋ ಏನೋ ನಿನಗೆ.
ಹೌದಪ್ಪ.
ಇವತ್ತಂತೂ ನೋಡಿ, ಇಷ್ಟು ಇಲ್ಲಿಯವರೆಗೆ ಬಂದು ಹೋಗುವುದಕ್ಕೆ ಕಷ್ಟ ಆಗುತ್ತೆ.
ಇವತ್ತಾದ ಕಷ್ಟ ಯಾವತ್ತೂ ಆಗುಲ್ಲಮ್ಮ.
ಹೌದಾ?
ಇವತ್ತು ಕಷ್ಟ ಆಯ್ತಾ, ಇನ್ನು ಮುಂದೆ ಸುಖ ಸಿಗ್ತದೆ, ನೀನ್ ಚಿಂತೆ ಮಾಡಬೇಡ.
ಹಾ. ಆ ವಿಶ್ವಾಸ ಉಂಟು.
ಯೋಚನೆ ಮಾಡಬೇಡ.
ಅವ ಕೈ ಬಿಡುವುದಿಲ್ಲ ಅಂತ ವಿಶ್ವಾಸ ಉಂಟು.
ಸಿಕ್ಕದಲ್ಲಿ ವಿಶ್ರಾಂತಿ ಪಡೆದು ಬಿಡು. ಇನ್ನು ನಾಳೆಯಿಂದ ಹೀಗಾಗ್ತದೆ ಅಂತ ಹೇಳಲಿಕ್ಕೆ ಆಗುದು.
ಹಾ. ನಂಗೂ ವಿಶ್ವಾಸ ಉಂಟಮ್ಮ.
ಹೌದಾ?
ನಾಳೆ ಇನ್ನು ಮತ್ತಿನ್ನು 6 ತಿಂಗಳು ಇಲ್ಲಿ ಪುರ್ಸೋತಿಲ್ಲ ಅಂತ ನಂಗೂ ಗೊತ್ತುಂಟು.
ಯಾಕೆ?
ಹಾ.
ದುಡಿಯುವ ಮನಸ್ಸಿದ್ದವರನ್ನು ದುಡಿಸುವ ಮನಸ್ಸು ಉಂಟು ನಮಗೆ.
ನನಗೆ ದುಡಿಯುವ ಮನಸ್ಸು ಉಂಟು.
ಹ ಹ
ಆಗ ದುಡಿತಕ್ಕೆ ಸರಿಯಾದ ಪ್ರತಿಫಲ ದೇವರು ಕೊಡ್ತೇ ಹೇಳುವ ವಿಶ್ವಾಸ ಉಂಟು.
ಹಾಗಾಗಿ ನಾವು ಅನಂತ ಪದ್ಮನಾಭನ ಕರೆಸಿಕೊಳ್ಳುವ ಯೋಚನೆ ಮಾಡ್ತಾ ಇರುವುದು.
ಹಾ. ಹೌದಾ?
ಯೋಚನೆ ಮಾಡಬೇಡ,
ನೀವು ಅವನು ಕರೆಸ್ಕೊಳ್ಳಿ, ನಾನು ಅವನು ಬಿಡುವುದೇ ಇಲ್ಲ.
ವಿಶ್ರಾಂತಿಯನ್ನು ಪಡೆ, ಮುಂದೇನಾಗಬೇಕು ಅಂತ.
ಹಾ. ನೋಡುವ.